Brother, ಹೇಗನ್ಸ್ತು ಮೂವಿ?
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಯಾವ್ದು ತುಂಬಾ ಕ್ಯಾರೆಕ್ಟರ್ಗಳು ತುಂಬಾ ಇಷ್ಟ ಆಗಿದೆ?
ಎಲ್ಲಾರು ಚೆನ್ನಾಗಿದೆ.
ರಿಷಬ್ ಶೆಟ್ಟಿ, ರುಕ್ಮಿಣಿ ವಸಂತ್ ಅವರೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಪಾರ್ಟ್ 1ಗಿಂತ ಇದು ಚೆನ್ನಾಗಿದೆಯಾ?
ಇನ್ನೂ ಗ್ರ್ಯಾಂಡ್ ಆಗಿದೆ, ಇನ್ನೂ ಸೂಪರ್ ಡೂಪರ್ ಆಗಿದೆ.
Thank you.
ಚೆನ್ನಾಗಿದೆ.
Thank you.
Brother, ಹೇಗನ್ಸ್ತು? Brother, ಹೇಗನ್ಸ್ತು?
Super.
ಅಣ್ಣ, ಹೇಗನ್ಸ್ತು?
Super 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 super.
Brother, ಹೇಗನ್ಸ್ತು movie?
ಅದೇ.
ಹೇಗನ್ಸ್ತು?
ಸೂಪರ್, ಚೆನ್ನಾಗಿದೆ. Ultimate ultimate.
Ma'am, ಹೇಗನ್ಸ್ತು?
ಸೂಪರ್ ಆಗಿದೆ.
ಕಾಂತಾರ 1 ನೋಡಿದ್ರಲ್ಲ, ಈ ಮೂವಿ ಹೇಗನ್ಸ್ತು? ಅದಕ್ಕಿಂತ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಅದಕ್ಕಿಂತ ಚೆನ್ನಾಗಿದೆ. ಎರಡು ಚೆನ್ನಾಗಿದೆ, ಆದರೆ ಅದಕ್ಕಿಂತ ಚೆನ್ನಾಗಿದೆ.
ಅದಕ್ಕಿಂತ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಬಗ್ಗೆ ಹೇಳೋದು?
ಸೂಪರ್ ಆಗಿದೆ.
ಸರ್, ಹೇಗನ್ಸ್ತು?
ಸೂಪರ್ ಇದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ಎಲ್ಲ ಮೂವಿಯಲ್ಲಿ ತುಂಬ ಇಷ್ಟ ಆಯ್ತು ನಿಮಗೆ. ಒಳ್ಳೆ ಬೆಟರ್ ಆಗಿದೆ ತುಂಬ.
ಒನ್ಗಿಂತ ಬೆಟರಾ?
ಹಾಂ, ಸೇಮ್.
ಸೇಮ್. ಸರ್, ಹೇಗನ್ಸ್ತು movie?
Really good, really good.
ಚೆನ್ನಾಗಿತ್ತು.
ಒಳ್ಳೆ.
ಸರ್?
ಚಲೋ.
ಒಳ್ಳೆದಿತ್ತು ಮೂವಿ.
ಏನು ಇಷ್ಟ ಆಯ್ತು ಮ್ಯಾಮ್? ಯಾರ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯ್ತು?
ಹೀರೋ.
ಹೀರೋ. ಬ್ರದರ್, ಹೇಗನ್ಸ್ತು?
ಸೂಪರ್.
ಬ್ರದರ್, ಅಣ್ಣ, ಹೇಗನ್ಸ್ತು? ಅಣ್ಣ, ಮೂವಿ ಹೇಗನ್ಸ್ತು? ಬ್ರದರ್, ಹೇಗನ್ಸ್ತು?
ಒಳ್ಳೇದು. ಎಡ್ಡೆ ಚೆನ್ನಾಗಿತ್ತು.
ಬ್ರದರ್, ಹೇಗನ್ಸ್ತು ಮೂವಿ?
ಚೆನ್ನಾಗಿದೆ.
ಬ್ರದರ್, ಹೇಗನ್ಸ್ತು ಮೂವಿ? ಯಾವ ಕ್ಯಾರೆಕ್ಟರ್ ಇಷ್ಟ ಆಯ್ತು ಸರ್?
ಡಿಫ್ರೆನ್ಸ್ ಇನ್ನೂ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಪಾರ್ಟ್ 1ಲ್ಲಿ ಲಾಸ್ಟ್ ಪಾರ್ಟ್ ಮಾತ್ರ ಚೆನ್ನಾಗಿತ್ತಲ್ಲ, ಕ್ಲೈಮ್ಯಾಕ್ಸ್ ಚೆನ್ನಾಗಿತ್ತಲ್ವ? ಇಲ್ಲಿ ಸೆಕೆಂಡ್ ಪಾರ್ಟ್, ಸೆಕೆಂಡ್ ಹಾಫ್ full ಚೆನ್ನಾಗಿದೆ.
ಬ್ರದರ್, ಹೇಗನ್ಸ್ತು ಮೂವಿ?
ಸರ್, ಹೇಗಿತ್ತು? ಶೋಕಿತ್ತು.
ಏನು ಇಷ್ಟ ಆಯ್ತು?
ಎಲ್ಲ
ಚೆನ್ನಾಗಿದೆ.
ಗುಡ್.
ಸೂಪರ್ ಅದು ಮೂವಿ. ತುಯ್ಯರ ಫುಲ್ ಖುಷಿ.
ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು?
ಫುಲ್ ಫುಲ್ ಯಾವುದು ಮಿಸ್ ಮಾಡೋಂಗಿಲ್ಲ, ತುಂಬ ಚೆನ್ನಾಗಿದೆ. ಏನು ಮಿಸ್ ಮಾಡೋಂಗಿಲ್ಲ ಮೂವಿ.
ಪಾರ್ಟ್ 1ಗಿಂತ?
ಪಾರ್ಟ್ 1ಗಿಂತ ಇದು ಚೆನ್ನಾಗಿದೆ, ಪರವಾಗಿಲ್ಲ, ಪರವಾಗಿಲ್ಲ.
ಸೂಪರ್ ಮೂವಿ, ಒಳ್ಳೆದಾಗಿದೆ.
ಸೂಪರ್ ಆಗಿದೆ.
ಬ್ರದರ್, ಹೇಗನ್ಸ್ತು?
ಸೂಪರ್.
ಏನು ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್.
ಟ್ವಿಸ್ಟ್ ಟ್ವಿಸ್ಟ್, ತುಂಬ ಟ್ವಿಸ್ಟ್ ಇತ್ತು ಅದರಲ್ಲಿ. ಅದು ನೋಡಲೇಬೇಕು. ಲಾಸ್ಟಲ್ಲಿ ನಿಮಗೆ ನೋಡುವಾಗ ಗೊತ್ತಾಗ್ತದೆ.
All thriller thriller, last part ಅದು ಸೂಪರ್.
ಮೂವಿ ಹೇಗಿತ್ತು?
ಒಳ್ಳೇದಿತ್ತು. Super movie.
Ma'am, ನೀವು ಕಾಂತಾರ 1 ನೋಡಿದಿರಲ್ಲ, ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಇತ್ತು ಮೂವಿ?
ಚೆನ್ನಾಗಿದೆ ಎರಡು ಸಹ.